ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ನಮ್ಮಲ್ಲಿ ಇರುವ ಎಲ್ಲ ಪದಾತಿಗಳು, ಎಲ್ಲ ಕುದುರೆಗಳು, ಎಲ್ಲ ಆನೆಗಳು ಅಷ್ಟೂ ಕೂಡ ದ್ರೋಣರಿಗೆ ಅಭಿಮುಖವಾಗಿ ಯುದ್ಧಕ್ಕೆ ಹೋಗಲಿ ಅಂತ ಹೇಳ್ತಾನೆ ಯುಧಿಷ್ಠಿರ. ಅಂದರೆ ಬೇರೆ ಚಿಲ್ಲರೆ ಬೇಡ ಅಂತ, ಅವನನ್ ಕೊಂದೆ ಇವನನ್ ಕೊಂದೆ, ಆ ಮಹಾವೀರನ್ ಕೊಂದೆ ಈ ಮಹಾವೀರನ್ ಕೊಂದೆ ಅನ್ನೋದು ಬೇಡ, ಈಗ ನಮ್ಮ ಗುರಿ ದ್ರೋಣರು ಅಂತ. ಆಹಾ, ಯುದ್ಧಕ್ಕೆ ಇಳಿದ ಮೇಲೆ ಅಲ್ಲಿ ಸಂತಭಾವ ಅಲ್ಲ ಅಲ್ಲಿರಬೇಕಾದದ್ದು, ತಂತ್ರವೇ ಅಲ್ಲಿರಬೇಕಾದದ್ದು. ಒಳಗೆ ಸಂತತನ ಬೇಕು, ಅದು ಕೃಷ್ಣನಿಗಿತ್ತು. ಒಳಗೆ ಸಂತತನ ಬೇಕು, ಹೊರಗಡೆ ತಂತ್ರ ಬೇಕು. ನಾವು ಯುಧಿಷ್ಠಿರನನ್ನು ಬೇರೆ ತರಹದ ಧರ್ಮಾತ್ಮನ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಹಾಗೆ ಧರ್ಮಾತ್ಮ ಅಲ್ಲ ಅವನು, ಹಾಗೆ ಧರ್ಮಾತ್ಮ ಅರ್ಜುನ, ಹಾಗೆ ಧರ್ಮಾತ್ಮ ಅರ್ಜುನ. ಹಾಗಾಗಿ ಅರ್ಜುನ ರಾಜನಾಗೋದಕ್ಕೆ ಯೋಗ್ಯ ಅಲ್ಲ, ಅದು ಯುಧಿಷ್ಠಿರನೇ ಯೋಗ್ಯ. ಸಿಗತ್ತೆ ಅಂತ ಅಂದ್ಕೂಡಲೇ ಹಾಂ ವ್ಯಾಸರೇ ಹೇಳಿದಾರಲ್ಲ, ಹೆಂಗೂ ಸಿಗತ್ತೆ ಬಿಡು ಅಂತ ಆರಾಮಾಗಿ ಎಲ್ಲ ಹೋಗಿ ಮಲ್ಕೊಳ್ಳೋಣ, ವ್ಯಾಸರೇ ಹೇಳಿದ್ದಾರೆ ಇನ್ನು 5 ದಿವಸ ಆದಮೇಲೆ ನಮಗೆ ಸಿಗತ್ತಂತೆ ಅಂತಲ್ಲ. ನಿನಗೆ 5ನೇ ದಿನ ಆದಮೇಲೆ ಸಿಗತ್ತೆ ಅಂದರೆ ಪ್ರಯತ್ನ ಪಡು, ಸಿಗತ್ತೆ ಅಂತಲೇ.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಬನ್ನಿ ಅವರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ಕಳೆದ ಸಂಚಿಕೆಯಲ್ಲಿ ನಾವು ವ್ಯಾಸರ ಆಗಮನ, ವ್ಯಾಸರು ಎಷ್ಟು ಸಲ ಬರ್ತಾರೆ ಸರ್ ಅಪ್ರಾಕ್ಸಿಮೇಟ್ಲಿ?
ಒಂದು 4-5 ಸಲ ಬರ್ತಾರೇನೋ ಅವ್ರು ಅನ್ಸುತ್ತೆ.
ಈಗ ಲಾಸ್ಟ್ ಟೈಮ್ ಅನ್ನು ತುಂಬ ದಿನಗಳ ಹಿಂದೆ ಅಲ್ವಾ?
ವ್ಯಾಸರು ಇದಕ್ಕಿಂತ ಹಿಂದೆ ಅಂತ ಕಾಣಿಸಿಕೊಳ್ಳೋದು ವನವಾಸದಲ್ಲಿ ಕಾಣಿಸಿಕೊಳ್ತಾರೆ. ಮತ್ತು ಅಲ್ಲಿ ಇದರಲ್ಲಿ ಇದ್ದರು, ಕೃಷ್ಣ ಸಂಧಾನಕ್ಕೆ ಹೋದಾಗ ಎಲ್ಲ ಅಲ್ಲಿದ್ದರು, ಆ ಸಭೆಯಲ್ಲಿ ಇದ್ದರು ಅವರು. ಆದರೆ ಹೀಗೆ ಬಂದಿದ್ದು ಅಂತ ಅಂದರೆ ವನವಾಸದಲ್ಲಿದ್ದಾಗ ಬಂದಿದ್ದವರು.
ಸೊ ಹಾಗೆ ವ್ಯಾಸರು ಬರಹಗಾರರು ಹೌದು, ಅಂದ್ರೆ ಆ ಕೃತಿಯ ಲೇಖಕರು ಹೌದು, ಮತ್ತು ಒಬ್ಬ ಕ್ಯಾರೆಕ್ಟರ್ ಕೂಡ ಹೌದು, ಮತ್ತು ಮೂಲ ಪುರುಷರು ಅಲ್ವಾ?
ಕೃತಿಯ ಲೇಖಕರು ಹೌದು, ಮೂಲ ಪುರುಷರು ಹೌದು, ಇವರ ಮೂಲ ಪುರುಷರು ಹೌದು.
ಹಾಂ ಹಾಂ. ಎಷ್ಟು ವರ್ಷ ಸರ್ ಹಂಗಾರೆ ವ್ಯಾಸರಿಗೆ?
ವ್ಯಾಸರು ಭೀಷ್ಮನಿಗಿಂತ
ಹಿರಿಯ.
ಭೀಷ್ಮನ ತಲೆಮಾರು ಅಂತ ಹೇಳಬೇಕು.
ಹ್ಞೂ ಹ್ಞೂ.
ಭೀಷ್ಮನ ತಲೆಮಾರು, ಭೀಷ್ಮನ ತಲೆಮಾರು.
ಭೀಷ್ಮನ ತಲೆಮಾರು, ಪಾಂಡವರ ಮೂಲ ಪುರುಷರವರು ಆ್ಯಕ್ಚುಲಿ, ಪಾಂಡವ ಕೌರವರು.
ಧೃತರಾಷ್ಟ್ರ ಪಾಂಡು ಅವರ ತಂದೆ ಆಗಿರೋದ್ರಿಂದ ಆ ಭೀಷ್ಮನ ಸಮಕಾಲೀನರು ಅಂತ ಹೇಳಬೇಕು.
ಅವರ. ಹ್ಞೂ ಹ್ಞೂ ಹ್ಞೂ
ಈಗ ಸತ್ಯವತಿಗೆ ವಿಚಿತ್ರ ವೀರ್ಯ ಇವರೆಲ್ಲ ಹುಟ್ಟೋದಕ್ಕಿಂತ ಮೊದಲು ಅವರು ಹುಟ್ಟಿದ್ರಲ್ವ, ಹಾಗಾಗಿ ಭೀಷ್ಮ ಅವರು ಒಂದೇ ಏಜ್ ಅಂತ ಕರಿಬೇಕಾಗತ್ತೆ, ವಯಸ್ಸು ಅಂತ ತಗೊಂಡ್ರೆ.
ಹಾಂ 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 ಹಾಂ, ಹೌದಲ್ವಾ, ಕರೆಕ್ಟ್. ಯಾಕೆಂದರೆ ಅವರು ಇವರಿಗೆಲ್ಲ ತಂದೆಯ ಸ್ವರೂಪಿ.
ಕೌರವರಿಗೆ ಮತ್ತು ಪಾಂಡವರಿಗೆ.
ಧೃತರಾಷ್ಟ್ರ ಇವರಿಗೆ ಅಜ್ಜ,
ಅಜ್ಜ, ಹಾಂ ಹಾಂ ಕರೆಕ್ಟ್. ಹ್ಞೂ, ಅವರು ಎಸ್ ಎಸ್ ಹ್ಞೂ yes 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 sir.
ಇವರಿಗೆ ಅಜ್ಜ. ಭೀಷ್ಮ ಹೇಗೆ ಅಜ್ಜನೋ ಇವರು ಹಾಗೆ ಅಜ್ಜ ಆಗ್ತಾರಲ್ಲ.
ಅವರು ತಮ್ಮ ಕೆಲಸನೂ ಮಾಡಿ ಹೋದರು.
ಹಾಂ, ಅಷ್ಟೇ.
ಹ್ಞೂ ಹ್ಞೂ
ಕೆಲಸ ಮಾಡೋದ್ರು ಒಂದು ಚೆನ್ನಾಗಿದೆ ನೀವು ಹೇಳಿದ್ದು ನೋಡಿ. ಅಲ್ಲಿ ಬೇರೆದಕ್ಕೇನೂ ಅವರದ್ದು ನೆರವಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯುದ್ಧ ಮಾಡ್ತಾ ಇದ್ದಾರೆ, ಇನ್ನೊಂದು ಮಾಡ್ತಾ ಇದ್ದಾರೆ, ಎಲ್ಲೂ ಇದಿಲ್ಲ ಅವ್ರದ್ದು.
ಹೌದಲ್ವಾ?
ಆದರೆ ಎಲ್ಲಿ ಬಂದು ಈ ದಾರಿ ತಪ್ಪೇಡ ಅಂತ ಹೇಳಬೇಕು, ಅಲ್ಲಿ ಅವರು ಹೇಳಿ ಹೋಗ್ಬಿಟ್ರು, ಅದನ್ನು ನಿಲ್ಲಿಸಿ ಹೋದರು ಅಂತ.
ಹ್ಞೂ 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 ಹ್ಞೂ
ದುರ್ಯೋಧನಿಗೂ ಇದನ್ನು ಹೇಳಿದ್ದಾರೆ, ಅವ್ರು ಹೇಳಿಯೇ ಇಲ್ಲ ಅಂತಲ್ಲ. ಆದರೆ ಎಷ್ಟೋ ಸಲ ನಮಗೇನು ಅನ್ಸುತ್ತೆ ಅಂದರೆ, ಈ ಸರಿ ಇರುವವರಿಗೆ ಹೇಳೋರು ಜಾಸ್ತಿ ಇರ್ತಾರೆ, ತಪ್ಪಿರುವವರಿಗೆ ಹೇಳೋರು ಕಡಿಮೆ ಇರ್ತಾರೆ. ಅದು ಯಾಕೆ ಅಂದರೆ ಸರಿ ಇರುವವರು ಪೂರ್ಣ ಸರಿ ಇರಬೇಕು, ತಪ್ಪಿದ್ದವ್ರು ಸರಿಯೇ ಆಗೋಲ್ಲ. ಮತ್ತು ನಿರೀಕ್ಷೆ ತಪ್ಪಿದ್ದವರಿಂದ ಅಲ್ಲ, ತಪ್ಪು ಮಾಡುವವರಿಂದ, ತಪ್ಪು ನಡೆಯಲ್ಲಿರೋರಿಂದ ನಮಗೆ ನಿರೀಕ್ಷೆ ಇರಲ್ಲ. ಅವರಿಂದ ಏನೂ ಒಳ್ಳೆ ಕೆಲಸ ಆಗಲ್ಲ ಅಂತ ತೀರ್ಮಾನ. ಅವರನ್ನು ರಿಪೇರಿ ಮಾಡ್ಕೊಂಡು ಮಾಡೋಕ್ಕಾಗಲ್ಲ. ನೀನು ಸರಿ ಇದೆಯಾ ಅಲ್ವಾ, ಇದೊಂದು ಸರಿ ಮಾಡ್ಕೊಂಬಿಡು, ಪೂರ್ಣ ನಮ್ಗೆ ಪೂರ್ಣ ಅನುಕೂಲ ಆಗತ್ತೆ ಅಂತಲೇ ಹೋಗೋದು ಅಂತ. ಹಾಗಾಗಿ ಎಷ್ಟೋ ಸಲ ಅನಿಸುತ್ತೆ, ಈಗ ತುಂಬ ತಪ್ಪು ಮಾಡೋರ ಬಗ್ಗೆ ಜನ ಮಾತಾಡೋದಕ್ಕಿಂತ ಇವ್ರ ಬಗ್ಗೆ ಜಾಸ್ತಿ ಮಾತಾಡ್ತಾರಲ್ಲ ಅಂತ. ಈಗ ಉದಾಹರಣೆಗೆ ಈ ದುರ್ಯೋಧನನ ಬಗ್ಗೆ, ದುರ್ಯೋಧನ ಬೈಯೋ ಜಾಗದಲ್ಲೆಲ್ಲ ಯುಧಿಷ್ಠಿರನ್ ಬೈತಾ ಇರುತ್ತೆ ಜಗತ್ತು. ಅಂದರೆ ಅವನು ದ್ಯೂತ ಆಡಿದ ತಪ್ಪು, ಪಣಕ್ಕಿಟ್ಟಿದ್ದ ತಪ್ಪು ಅಂತ ಅವನು ಬೈತಾ ಇರುತ್ತೆ. ನಾನು ಕೇಳಿದ್ದೀನಿ ಸುಮಾರು ಸಲ, ಏನಂದರೆ ಅಲ್ಲಪ್ಪ ದ್ಯೂತಕ್ಕೆ ಕಾರಣನಾದವನ ಬಗ್ಗೆ ಮಾತಾಡಿ, ಇವನ ಬಗ್ಗೆ ಯಾಕೆ ಮಾತಾಡ್ತೀರಿ ಅಂತ. ಆದರೆ ಇವ್ರು ಯಾಕೆ ಮಾತಾಡ್ತಾರೆ, ಮಾತಾಡಬೇಕು ದುರ್ಯೋಧನನ ಬಗ್ಗೆ ಅಲ್ಲ ಅಂತಲ್ಲ, ಯಾಕೆ ಮಾತಾಡ್ತಾರೆ ಅಂದರೆ ಅವರಿಗೆ ಯುಧಿಷ್ಠಿರ ತಪ್ಪು ಮಾಡಬಾರದು ಅನ್ನೋದೇ ನಿರ್ಣಯ ಜನರದ್ದು. ದುರ್ಯೋಧನ ಅವ್ನು ತಪ್ಪು ಮಾಡ್ತಾನೆ, ಇದೆ ಬಿಡಿ ಬಿಡಿ ಅವನ್ನ ಅಂತ ಇದೇ ಥರ ಹೋಗತ್ತೆ ಸಮಾಜ. ಹಾಂ, ಸರಿ ಇದ್ದವನನ್ನು ಪೂರ್ಣ ಸರಿಪಡಿಸ್ಕೊಂಡು ಹೋಗತ್ತೆ. ಅದಕ್ಕೆ ಬಂದಿದ್ದೀಗ ಸಿಟ್ಟು ಬೇರೆ ಯಾರು ಮಾಡಿದ್ರೂ ಅವ್ರು ಬಂದಿಲ್ಲ. ಎಂತೆಂಥ ಸಿಟ್ಟುಗಳೆಲ್ಲ ಬಂದೋಗಿದೆ ಇಲ್ಲಿ, ಇನ್ನೊಂದು ಬಂದೋಗಿದೆ. ಆದರೆ ಅವರದ್ದು ವ್ಯಾಸರ ಪ್ರವೇಶ ಇಲ್ಲ, ವ್ಯಾಸರ ಪ್ರವೇಶ ಇಲ್ಲ. ಎರಡನೇದು ಇನ್ನೊಂದೇನು ಅಂದರೆ, ಈಗ ಯುಧಿಷ್ಠಿರ ಮತ್ತು ಕರ್ಣನ ಯುದ್ಧ ಆದರೆ ಕರ್ಣನ ಸಾಮರ್ಥ್ಯ ಯುಧಿಷ್ಠಿರನದ್ದಲ್ಲ ಅನ್ನೋದು ಗೊತ್ತಿರೋದೆ, ಕರ್ಣನ ಸಾಮರ್ಥ್ಯ ಯುಧಿಷ್ಠಿರನದ್ದಲ್ಲ ಅನ್ನೋದು ಗೊತ್ತಿರೋದೆ, ಏನೂ ಅಲ್ಲದೆ ಇರೋವನು ಅಲ್ಲದೆ ಇದ್ರೂ. ಆದರೆ ಯಾಕೆಂದರೆ ಅವನು ಸೋಲಿಸ್ತಾನೆ, ಕರ್ಣನನ್ನು ಸೋಲಿಸ್ತಾನೆ. ಮುಂದೆ ಬರುತ್ತೆ ಎರಡು ಸಲ ಕರ್ಣನ ಸೋಲಿಸ್ತಾನೆ ಯುಧಿಷ್ಠಿರ, ಅದು ಬೇರೆ. ಒಂದು ಸನ್ನಿವೇಶದಲ್ಲಿ ಯಾರು ಯಾರನ್ನೂ ಸೋಲಿಸ್ತಾರೆ, ಅಷ್ಟರ ಮೇಲೇ ನಿರ್ಣಯ ಅಲ್ಲ. ಈಗ ವಿರಾಟ್ ಕೊಹ್ಲಿನ ಜೀರೋಗೆ ಔಟ್ ಮಾಡಿ ಬಿಡುವುದು ಒಬ್ಬ ಈಗ ಬರ್ತಾ ಇರೋ ಬೌಲರು, ಅದರ ಅರ್ಥ ವಿರಾಟ್ ಕೊಹ್ಲಿಯ ಸಾಮರ್ಥ್ಯ ಬೌಲರ್ದು ಅಂತ ಅಲ್ಲ. ಅಲ್ಲಿ ಏನೋ ಆಗತ್ತೆ, ಯಾರೋ ಒಬ್ಬ ಸಾಮಾನ್ಯದವನು ಯಾರಿಗೋ 6ಕ್ಕಾರು ಬಾಲಿಗೆ ಸಿಕ್ಸರ್ ಹೊಡೆದು ಬಿಡುವುದು, ಜಗತ್ತಿನ ಸರ್ವಶ್ರೇಷ್ಠ ಬೌಲರಿಗೆ 6 ಬಾಲಿಗೊಬ್ಬ ಸಿಕ್ಸರ್ ಹೊಡೆದು ಬಿಡುವುದು ಯಾರು ಅಂದರೆ ನಿನ್ನೆ ಮೊನ್ನೆ ಕಾಣ್ತಾ ಇರೋ ಒಬ್ಬ ಬ್ಯಾಟರು. ಇದರಿಂದ ನಿರ್ಣಯ ಆಗೋಲ್ಲ. ಹಾಗೆ ಕರ್ಣನನ್ನು ಯುಧಿಷ್ಠಿರ ಸೋಲಿಸಿದ ಸನ್ನಿವೇಶ ಇದ್ರೂ ಕರ್ಣ ಸಮರ್ಥ. ಈಗ ಈ ಸಿಟ್ಟಲ್ಲಿ ಹೋಗಿ ಕರ್ಣನ ಜೊತೆಗೆ ತಗಲಾಕೊಂಡ್ರೆ ಯುಧಿಷ್ಠಿರ ಯುಧಿಷ್ಠಿರ ಉಳಿಬೇಕಾಗಿದೆ, ಪ್ರಕೃತಿಗೆ ಯುಧಿಷ್ಠಿರ ಉಳಿಬೇಕಾಗಿದೆ. ಅದನ್ನು ಉಳಿಸೋ ಕೆಲಸ ಮಾಡಲೇಬೇಕು. ಈಗ ಇದೇ ಕೆಲಸವನ್ನು ಅಲ್ಲಿ ಇನ್ಯಾರೂ ಮಾಡಲಾರರು. ಕೃಷ್ಣನೇ ಹೇಳಿದರು, ಅವ್ನು ನಿಲ್ಸೋಲ್ಲ, ಯಾಕೆಂದರೆ ಕೃಷ್ಣ ಸಮಾಧಾನ ಮಾಡಿದ ಮೇಲೆ ಎದ್ದೋಗಿದ್ದಾನೆ ಅವನು.
ಕರೆಕ್ಟ್. ಅದಕ್ಕೆ ನಾನು ಹೇಳ್ತೇನೆ, ಉಪೇಕ್ಷೆ ಮಾಡೋದು ಬೇಡ ಇದನ್ನ ಅಂತ ಫಾಲೋ ಮಾಡ್ತಾನೆ ಅವನು.
ಹೌದು, ಅಂದರೆ ಪರಿಸ್ಥಿತಿ ಕೈ ಮೀರಿದರೆ ನಾವು ಜೊತೆಗಿರಬೇಕು ಅಂತಲೇ ಅಲ್ಲಿ ಹೊರಟಿರೋದು. ಜೊತೆಗೆ ಹೋಗೋಣ, ಏನಾಗತ್ತೆ ಸನ್ನಿವೇಶ ನೋಡೋಣ ಅಂತಲೇ ಹೊರಟಿದ್ದಾನೆ. ತಡೆಯೋಕ್ಕಾಗಲ್ಲ. ತಡೆಯೋಕೆ ಸಾಧ್ಯ ಆಗೋದು ಯಾರೋ ಅವರು ಬಂದರು ನಿಲ್ಲಿಸೋದಕ್ಕೆ.
ಸೊ ಸರ್, ಈ ಪ್ರಶ್ನೆ ಈಗ ವ್ಯಾಸರು ಯಾವಾಗಾದರೂ ಕೌರವ್ರ ಕಡೆ ಹೋಗಿ ಏನಾದರೂ ಹೇಳಿದಾರ?
ತುಂಬ ಸಲ ಹೇಳಿದ್ದಾರೆ, ತುಂಬ ಸಲ ಹೇಳಿದ್ದಾರೆ.
ಓಕೆ, ಹಾಂ, ಕರೆಕ್ಟ್. ಅವ್ರು ವನವಾಸಕ್ಕೆ ಹೋದಾಗ ಒಂದ್ಸಲ ಬರ್ತಾರಲ್ಲ,
ಒಂದ್ಸಲ ಇವರು ಎದ್ದು ಕೊಂದ್ಬಿಡ್ತೀನಿ ಅಂತ ಹೊರಟ್ಬಿಟ್ಟಿದ್ರು. ಒಂದ್ಸಲ ವನವಾಸಕ್ಕೆ ಹೋಗಿ ಸ್ವಲ್ಪ ದಿನಕ್ಕೆ ಇವರಿಗೊಂದು ಹುಕ್ಕಿ ಬರುತ್ತೆ ಅಲ್ಲಿ. ಏನಂದರೆ, ಈಗ ಹೆಂಗೋ ಅವ್ರ ಕೈಲಿ ಏನೂ ಇಲ್ಲ, ಸೈನ್ಯ ಇಲ್ಲ, ಏನಿಲ್ಲ, ಯಾಕೆ ಹೋಗಿ ಕೊಂದು ಬಂದ್ಬಿಡಬಾರ್ದು ಅಂತ. 5 ಜನ ಇದ್ದಾರೆ ಅಷ್ಟೇ ಅಲ್ವಾ, ಇನ್ನೇನು ನಾವು ಇಡೀ ಸೈನ್ಯ ತಗೊಂಡೋಗೋಣ ಅಂತ ಹೊರಟು ಬಿಡ್ತಾರೆ. ಆಗ ವ್ಯಾಸರು ಬಂದು ತಡಿತಾರೆ, ಹೋಗಬೇಡಿ ಅಂತ. ಹೋಗಬೇಡಿ ಅಂದರೆ ಪಾಂಡವರು ಸಾಯ್ತಾರೆ ಅಂತಲ್ಲ, ನೀವು ಉಳಿಯೋಲ್ಲ, ಹೋಗಬೇಡಿ ಅಂತಲೇ ಹೇಳ್ತಾರೆ ಅವರು. ಅವ್ರ ಸವಾಸಕ್ಕೆ ಹೋಗಬೇಡಿ ಅಂತಲೇ ಹೇಳೋದು. ಆದರೂ ಅವ್ರಿಗೆ ಆ ಚಟ ತಣಿಯೋಲ್ಲ. ಆಮೇಲೆ ಘೋಷಯಾತ್ರೆ ಅಂತ ಹೋಗಿ ಗಂಧರ್ವರ ಕೈಲಿ ಸಿಕ್ಕಾಕೋತಾರೆ. ಇದು ಮಾಡ್ತಾರೆ. ಮತ್ತು ಬೇರೆ ಸಮಯದಲ್ಲಿ ಅಲ್ಲಿ ಹೇಳ್ತಾನೆ ಇರ್ತಾರೆ ಅವರು. ತುಂಬ ಸಭೆಗಳಲ್ಲಿ ಅವರು ಕುಳಿತು ಹಾಗೆ ಮಾಡಬೇಡ ಅಂತ ಹೇಳ್ತಾ ಇರ್ತಾರೆ. ಆದರೆ ಇವರು ಅನುಸರಿಸ್ತಾರಲ್ಲ, ಹಾಗೆ ಅವ್ರು ಅನುಸರಿಸೋರಲ್ಲ. ಅವರು
ಹೀಗಾಗಿ ಅನುಸರಿಸ್ತಾರೆ ಯಾರು ಅವ್ರಿಗೆ ಜಾಸ್ತಿ ಹೇಳೋಕ್ಕೆ ಸಾಧ್ಯ.
ಅನುಸರಿಸೋರು ನಿಲ್ಲಿಸ್ತಾರೆ. ಈಗ ಯುಧಿಷ್ಠಿರ ನಿಲ್ಲಿಸ್ಬಿಟ್ಟ ಇಲ್ಲಿಗೆ. ಇದನ್ನು ಅವ್ರಿಗೆ ಹೇಳಿದಾಗ ಅಲ್ಲೂ ದುರ್ಯೋಧನ ನಿಲ್ಲಿಸಿದ್ದ, ಪಾಂಡವ್ರ ಮೇಲೆ ಯುದ್ಧಕ್ಕೆ ಹೋಗೋದು ಬೇಡ ಅಂತ ಹೇಳ್ದ, ನಿಲ್ಲಿಸಿದ್ದ. ಅವ್ರ ಮಾತಿಗೊಂದು ಬೆಲೆ ಇತ್ತು. ಆದರೆ ಈ ವಿವಾದವೇ ಬೇಡ ಅಂತ ಅವ್ರು ಹೇಳಿದ್ದನ್ನು ಸ್ವೀಕಾರ ಮಾಡಲಿಲ್ಲ ದುರ್ಯೋಧನ, ಧೃತರಾಷ್ಟ್ರ.
ನಮ್ಮ ಜಯಪ್ರಕಾಶ್ ಶೆಟ್ಟಿ, ನಮ್ಮ NewsAnchor, ETVನಲ್ಲಿದ್ದಾಗ ಒಂದು ಕತೆ ಹೇಳಿದ್ರು. ಹಿಂಗೆ ಹಿಂಗೆ ಕೂತ್ಕೊಂಡಿದ್ವಿ ನಾವು ಡೆಸ್ಕಲ್ಲಿದ್ದಾಗ ಹೇಳಿದರು ಅವ್ರು. ನೀವು ಹೇಳಿದಾಗ ನನಗೆ ಬಂತ, ಅಂದರೆ ಒಬ್ಬ ಭಿಕ್ಷುಕ ಇರ್ತಾನಂತೆ. ಅವನು ಪ್ರತಿದಿನ ಒಂದು ಮನೆಗೆ ಊಟಕ್ಕೆ ಹೋಗಿ, ಇದು ಭಿಕ್ಷೆ ಬೇಡಕ್ಕೆ ಹೋಗ್ತಿರ್ತಾನಂತೆ. ಒಂದು ಮನೆಗೆ ಹೋದಾಗ ಅವಳು ಹಾಕಲ್ಲ ಇವನಿಗೆ, ಅವನಿಗೆ ಗೊತ್ತಾಗ್ಬಿಡ್ತದೆ ಹಾಕಲ್ಲ ಅಂಥೇಳಿ. ಆ ಮನೆಗೆ ಹೋಗೋದೇ ಬಿಡ್ತಾನೆ ಅವ್ನು. ಆ ಮನೆ ಪಕ್ಕದಲ್ಲಿ ಒಬ್ಬಳಿ ಇರ್ತಾಳೆ, ಅವಳು ಯಾವಾಗಲೂ ಇವನಿಗೆ ಊಟಕ್ಕೆ ಹಾಕ್ತಿರ್ತಾಳೆ. ಒಂದಿನ ಹೋಗ್ತಾನೆ, ಡೈರೆಕ್ಟ್ ಇದೇ ಮನೆಗೆ ಹೋಗ್ತಾನೆ, ಹೋಗಿ ಭಿಕ್ಷೆ ಕೇಳ್ತಾನೆ, ಅವಳು ಹಾಕಲ್ಲ, ಲೇಟ್ ಆಗುತ್ತೆ ಅವಳಿಗೆ. ಅವಾಗ ಏನಂತ ಗೊತ್ತೇನು, ಅವಳಂತ ಹಾಕಲ್ಲ, ಈ ಮುಂಡೆಗೆ ಏನಾಯ್ತು ಅಂತಂತಾಳೆ ಅವಳು.
ಅಯ್ಯೋ ದೇವ್ರೆ.
ಅಂದರೆ ಅವಳಿಗೆ ಬೈಯೋದು ಪ್ರಶ್ನೆನೇ ಇಲ್ಲ ಇವನಿಗೆ, ಅವಳು ಕೊಡಲ್ಲ ಅಂತ ಗೊತ್ತಾಗ್ಬಿಟ್ಟಿದೆ ಇವನಿಗೆ.
ಹಾಂ,
ಇವಳು ಕೊಡೋಳು ಕೊಡ್ತಾ ಇಲ್ವಲ್ಲ ಇವತ್ತು ಅಂತ ಅವನಿಗೆ ಸಿಟ್ಟು. ಇಲ್ಲಿ ಧರ್ಮರಾಜ ಅಂತ ಹಂಗೆ
ಕರೆಕ್ಟ್, ಸರಿಯಾದ ಉದಾಹರಣೆ ಇದು, ಸರಿಯಾದ ಉದಾಹರಣೆ.
ಅವನಂತ ತಪ್ಪು ಮಾಡ್ತಾನೆ, ನೀನ್ ಯಾಕೆ ಹಿಂಗೆ ಮಾಡಿದೆ?
ಹಾಂ, ಹೌದೌದು. ಅವನು ಸರಿಯಾಗವನಲ್ಲ, ಅವನು ತೀರ್ಮಾನ ಮಾಡ್ಕೊಂಡು ಕೂತಿದೆ, ನೀನು ಸರಿ ಇರಬೇಕು.
ನೀನು ಸರಿ. ನೋಡಿ, ಕೆಲವೊಂದು ಕತೆಗಳು ಹೆಂಗೆ ಉಳಿತವೆ. ನನಗೊಂದು 15 ವರ್ಷದ ಹಿಂದೆ ಇವರು ಅದು 10-12 ವರ್ಷದ ಹಿಂದೆ ಹೇಳಿರುವಂಥ ಕತೆ ಇದು. ಅಲ್ಲಿ 15 ವರ್ಷದ ಹಿಂದೆ ಹೇಳಿರೋ ಕತೆ. ಓಕೆ.
ಕತೆಗಳೇ ಹಾಗೆ, ಕತೆಗಳು ಮುಖ್ಯ ಆಗೋದೇ ಲೈಫಲ್ಲಿ ಅದಕ್ಕೆ ಅಂತ.
ಹ್ಞೂ ಹ್ಞೂ ಹ್ಞೂ
ತುಂಬ ಕತೆಗಳನ್ನು ಓದಬೇಕು, ಕೇಳಬೇಕು.
ಹ್ಞೂ
ಅದು ಎಲ್ಲ ಥರದ ಕತೆಗಳನ್ನು ಕೇಳಬೇಕು.
ಎಕ್ಸಾಕ್ಟ್.
ನಮ್ಮಲ್ಲಿ ಭಾಳ ಗಂಭೀರ ಸಾಹಿತ್ಯಗಳನ್ನು ಓದ್ತೀವಿ ಅಂತ ಬಂದು ಈ ತರಹದ ಕಥೆಗಳಿಗೆಲ್ಲ ಇದೆಲ್ಲ ನೀತಿ ಕಥೆಗಳು ಅಂತ ಬದಿಗಾಕ್ಬಿಡ್ತಾರೆ, ಅವೆಲ್ಲ ಏನು ಅಂತ. ವಾಸ್ತವ ಏನು ಅಂದರೆ, ಮಕ್ಕಳ ಕಥೆಗಳು ಅಂತ ಜಗತ್ತಲ್ಲಿ ಏನಿರುತ್ತೋ ಅದನ್ನು ದೊಡ್ಡವರು ಆದಮೇಲೆ ಜಾಸ್ತಿ ಓದಬೇಕು ಅಂತ ಹೇಳ್ತೀನಿ ನಾನು ಆ ಕಥೆಗಳನ್ನು. ಅವು ನಮಗೆ ಬಾಲ್ಯದಲ್ಲಿ ಓದಿದ್ದಾಗ ಕೊಡೋ ಇದು ಬೇರೆ.
ಹಾಂ, ಅದು ಮಜಾ ಕೊಟ್ಟಿರುತ್ತೆ, ಅರ್ಥ ಆಗಿರಲ್ಲ ಭಾಳಷ್ಟು ಸಲ.
ಹಾಂ, ಭಾಳ ಸರಿಯಾದ ಶಬ್ದ ಅದು, ಮಜಾ ಕೊಟ್ಟಿರತ್ತೆ, ಅರ್ಥ ಆಗಿರೋಲ್ಲ.
ಹ್ಞೂ ಹ್ಞೂ ಹ್ಞೂ
ಅರ್ಥ ಆಗೋದು ನಮ್ದಷ್ಟು ಬದುಕಿನ ಅನುಭವ ಸೇರ್ಕೊಂಡು ಇವತ್ತು ಆ ಕತೆ ಎದುರಿಗೆ ಬಂದರೆ ಅಬ್ಬಾ ಅಂತ ಅನ್ಸ್ಬಿಡುತ್ತೆ ಕಥೆ.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ.
ಹಾಗಾಗಿ ಈ ಕಥೆಗಳನ್ನು ಓದಬೇಕು, ಯಾವುದೇ ತರಹದ್ದಾದರೂ, ಮತ್ತು ಕಥೆಗಳನ್ನು ಕೇಳಬೇಕು, <laughs> ಕಥೆಗಳನ್ನು ನೀವು ಹೇಳಿಸ್ಬೇಕು.
ಹ್ಞೂ ಎಸ್, ಕತೆಗಳನ್ನ ನೀವು ಹೇಳಬೇಕು. ಕಥಾ ಸರಿತ್ ಸಾಗರ ಅಂತ ಒಂದು ಪುಸ್ತಕ ಇದೆ ಸರ್ದು, ಅದರಲ್ಲಿ ಕಥೆಗಳೇ ಇದೆ. ಸೊ ಆ ಪುಸ್ತಕದ ಲಿಂಕ್ ನಾನು ಕೆಳಗಡೆ ಹಾಕಿರ್ತೀನಿ. ಅವ್ರದ್ದೇ ಒಂದು authorsampa.com ಅಂತ ವೆಬ್ಸೈಟ್ ಕೂಡ ಇದೆ. ಆಸಕ್ತರು ತೊಗೊಂಡು ಹೋಗಿ, ನಾನು ಕೂಡ ಅದನ್ನು ಮನೇಲಿದೆ, ನಾನು ಕೂಡ ಓದಿದ್ದೀನಿ, ತುಂಬ ಚೆನ್ನಾಗಿದೆ. ಬಟ್ ವಿಷಯ ಅದಲ್ಲ, ವಿಷಯ ಏನಂದ್ರೆ ಆ ಕಥೆಗಳನ್ನ ಕೂಡ ಮುಂದೆ ಸರ್ ಹೇಳ್ತಾರೆ ಅನ್ನೋದು ಒಂದು ನಮ್ಮ ನಿರೀಕ್ಷೆ. ಹ್ಞೂ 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 ಓಕೆ, ನಾವು ಮುಗಿದ್ರು ಅದು ಮುಗಿಯಲ್ಲ ಅಂದಂಗಾಯ್ತು.
ಅದು ಕಥಾಸರಿತ್ ಸಾಗರದಲ್ಲಿ ಲಕ್ಷ ಕಥೆಗಳಿವೆ, ಅದು ಮುಗಿಯದ ಕಥೆಗಳು, ಭಾಳ ಅದ್ಭುತವಾಗಿದೆ. ಹಾಂ, ಭಾಳ ಅದ್ಭುತವಾಗಿದೆ ಅದು.
ಹಾಂ, ಓಕೆ ಓಕೆ
ಅದೇ ಇಲ್ಲೇನಾದ್ರೆ ನಿಮ್ಗೆ ಆ ಕಥೆ ನೆನಪಾಯಿತು ಅಂತ ಅಂದ್ರಲ್ಲ, ಅಲ್ಲಿಗೆ ಬಂದ್ವಿ ನಾವು. ಹಾಗಾಗಿ ವ್ಯಾಸರು ಬಂದು ಮಾಡಿದ ಕೆಲಸ ಅದು ಅಂತ. ಅಂದರೆ ವ್ಯಾಸರು ಬಂದಿದ್ದು ಒಂದು ಸುಮ್ಮನೆ ಬಂದು ಹೋಗಲಿಲ್ಲ ಅಂತ. ಯಾಕೆಂದ್ರೆ ಅದೊಂದು ಪ್ರಶ್ನಾರ್ಹವಾದ ಸಂಗತಿನೇ. 18 ದಿನದ ಯುದ್ಧದಲ್ಲಿ ಯಾವಾಗಲೂ ಬರದೇ ಇದ್ದವ್ರು ಈಗ 14ನೇ ದಿನದ ರಾತ್ರಿ ಬಂದು ನೀನು ಹೋಗಬೇಡ ಅಂತಷ್ಟೇ ನಿಲ್ಲಿಸಿ ಉಪದೇಶ ಏನು ಅಂದರೆ ನೀನು ಸಿಟ್ಟು ಮಾಡಬಾರ್ದು, ಅದೇ ಉಪದೇಶ ಅವನಿಗೆ, ಧರ್ಮೋಪದೇಶವೇ ಮಾಡಿ ಹೋಗಿದ್ದು. ಅದು ಇದೆಯಲ್ಲ, ಅದು ಬಹಳ ಬಹಳ ಅಂಶಗಳನ್ನು ಹೇಳುತ್ತೆ. ಹಾಗಾಗಿ ಮಹಾಭಾರತದಲ್ಲಿ ನೋಡಬೇಕಾಗಿರೋದು ಈ ಥರ ಅನ್ಟೋಲ್ಡ್ ಏನಿದೆ ಇದರಲ್ಲೇನೆ. ಇದು ಯಾಕೆ ಅನ್ಟೋಲ್ಡ್ ಆಯಿತು ಅಂದರೆ, ಇದನ್ನು ಹೇಳ್ತಾ ಹೋಗುವಾಗ ಇಲ್ಲೇನೋ ಒಂದು ದೊಡ್ಡದು ಕಾಣಿಸ್ಲಿಲ್ಲ. ಘಟೋತ್ಕಚ ಮತ್ತು ಕರ್ಣ ಇಬ್ಬರ ಯುದ್ಧ, ಅದರ ಭೀಕರತೆ, ಆಗ ಅವನಿಗೆ ಶಕ್ತ್ಯಾಯುಧವನ್ನು ಪ್ರಯೋಗಿಸಬೇಕಾಗಿ ಬರುವ ಅನಿವಾರ್ಯತೆ, ಅವನು ಶಕ್ತ್ಯಾಯುಧವನ್ನು ಪ್ರಯೋಗಿಸಿದ್ದು, ಇದರ ಒಂದು ವರ್ಣರಂಜಿತತನ ಇದೆಯಲ್ಲ, ಅದು ವ್ಯಾಸರು ಬಂದು ಯುಧಿಷ್ಠಿರನಿಗೆ ಹೇಳೋಗಿದ್ರಲ್ಲಿಲ್ಲ. ಹಾಗಾಗಿ ಇದು ಸೈಡಿಗೆ ಹೋಗುತ್ತೆ. ಆದರೆ ಅದಕ್ಕಿಂತಲೂ ಮುಖ್ಯ ಇದು. ಅದು ನಡೀತು, ಹೋಗಲಿ ಬಿಡಿ. ಅದು ನಾವು ತೆಗೆದುಕೊಳ್ಳಬೇಕಾದದ್ದೇನಾದರೂ ಅಲ್ಲಿದೆಯಾ ಅಂದರೆ ಅಲ್ಲಲ್ಲ, ಇಲ್ಲಿ ಇರೋದು. ನಮಗೆ ಬೇಕಾದ ಬುತ್ತಿ ಕರ್ಣ ಘಟೋತ್ಕಚನಲ್ಲಿ ಅಂದರೆ ಏನೂ ಇಲ್ಲ ಅಂತಲ್ಲ ನಾನು ಹೇಳ್ತಾ ಇರೋದು, ಅದನ್ನು ಮೀರಿಸಿದ್ದು ನಮ್ಮ ಬದುಕಿಗೆ ಬೇಕಾಗಿರೋದು ಇಲ್ಲಿದೆ ಅಂತ. ಯಾಕೆಂದರೆ ಅದು ಒಂದೇ ಒಂದು ಮಾತು, ನೀನು ಹೆಂಗಿರಬೇಕು, ನೀನು ಹಿಂಗಿರಬಾರದು ಅಂತ ಹೇಳಿರೋದಿದೆಯಲ್ಲ, ಇಂಥ ಸನ್ನಿವೇಶದಲ್ಲೂ ನೀನು ಹಿಂಗೆ ವರ್ತಿಸಬೇಕು ಅಂತ ಹೇಳೋದಿದೆಯಲ್ಲ, ಅಲ್ಲಿ ದೊಡ್ಡ ಪಾಠ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ವ್ಯಾಸರು ಹೀಗೆ ಬಂದು ಹೀಗೆ ಹೋದರು, ಎರಡು ಮಾತು ಹೇಳಿ ಅಂತ ಅನ್ನೋದು, ಅದು ಈ ಇಡೀ ರಾತ್ರಿ ಯುದ್ಧದ ಮುಖ್ಯ ಭಾಗ ಆಗಬೇಕು.
ಎಕ್ಸಾಕ್ಟ್ಲಿ.
ಇಡೀ ರಾತ್ರಿ ಯುದ್ಧದ ಮುಖ್ಯ ಭಾಗವೇ ಅದು.
ಯುಧಿಷ್ಠಿರ ಅಲ್ಲಿಂದ ಈ ಕಡೆ ಬರ್ತಾನೆ. ಅಷ್ಟೊತ್ತಿಗೆ ಏನಾಗ್ತಾ ಇರುತ್ತೆ, ಇವನು ಹೇಳಿರ್ತಾನಲ್ಲ ಭೀಮನಿಗೆ, ನೀನು ಹೋಗಿ ದ್ರೋಣರ ಜೊತೆಗೆ ಯುದ್ಧ ಮಾಡು ಅಂತ ಹೇಳಿ ಹೊರಟಿದ್ದಲ್ಲ, ಅವನು ಅದನ್ನು ಮಾಡ್ತಾ ಇರ್ತಾನೆ. ಅದನ್ನು ನೋಡಿ ದೃಷ್ಟದ್ಯುಮ್ನನ್ನು ಕರೀತಾನೆ ಇವನು ಯುಧಿಷ್ಠಿರ. ಕರೆದ ಹೇಳ್ತಾನೆ, ನೀನು ದ್ರೋಣರ ವಿರುದ್ಧ ದ್ರೋಣರನ್ನು ತಡೆಯೋದಕ್ಕೆ ಹೋಗು, ಭೀಮ ಒಬ್ಬನೇ ಇದ್ದಾನೆ ಅಲ್ಲಿ, ಯಾಕೆ ನೀನು ಹುಟ್ಟಿದ್ದೇ ದ್ರೋಣರ ಸಂಹಾರಕ್ಕಾಗಿ, ಹುಟ್ಟುವಾಗಲೇ ನೀನು ಸಶರಃ ಕವಚಿ ಖಡ್ಗಿ ಧನ್ವೀಚ ಪರತಾಪನಃ ಅಂತ. ಆದರೆ ಹುಟ್ಟುವಾಗಲೇ ಧನಸ್ಸು ಹಿಡಿದು ಕವಚ ಧರಿಸಿ ಖಡ್ಗ ಹಿಡ್ಕೊಂಡು ಬಿಲ್ಲು ಬಾಣ ಎಲ್ಲ ಹಿಡ್ಕೊಂಡು ಬಂದವನು ನೀನು, ಹಾಗಾಗಿ ನಿನ್ನ ಕೆಲಸ ನೀ ಮಾಡು ಅಂತ. ಅಭಿದ್ರವ ರಣೇ ಹೃಷ್ಟೋ ನಚತೆ ಭೀಃ ಕಥಂಚನ ಅಂತ. ಭಯ ಪಟ್ಕೊಂಡು ಹಿಂದೆ ನಿಲ್ಲಬೇಡ, ನೀನು ಬಂದಿದ್ದೆ ದ್ರೋಣರನ್ನು ಕೊಲ್ಲೋದಕ್ಕೆ ಅಂತ. ಅಂದರೆ ಅದು ಏನು ಹೇಳುತ್ತೆ ಅಂತ ಅಂದರೆ, ಈಗ ಶಿಖಂಡಿಗಾಗಿತ್ತದು, ಭೀಷ್ಮನ ಎದುರು ಹೋಗುವಾಗೆಲ್ಲ ಅವನು ಹೆದರ್ಕೋತಾ ಇದ್ದ, ಯಾರೋ ತಳ್ಳಬೇಕಾಗಿತ್ತು. ದೃಷ್ಟದ್ಯುಮ್ನ ಶಿಖಂಡಿಯಷ್ಟಲ್ಲ, ಶಿಖಂಡಿಗಿಂತ ಸಾಹಸಿ ಹೌದು, ಆದರೂ ಪದೇ ಪದೇ ದ್ರೋಣರ ಎದುರು ಹೋಗಿ ನಿಲ್ತಾ ಇಲ್ಲ ಅವನು, ಪದೇ ಪದೇ ಹೋಗಿ ನಿಲ್ತಾ ಇಲ್ಲ. ಯಾಕಂದ್ರೆ ದ್ರೋಣರ ಸಾಮರ್ಥ್ಯ ಅಂಥದ್ದದು, ಹೋಗಿ ನಿಲ್ಲೋಕ್ಕಾಗಲ್ಲ, ಧೈರ್ಯ ಬರೋಲ್ಲ ಅಂತ. ಅದ್ರ ಜೊತೆಗೆ ಹೇಳ್ತಾರೆ, ನಿನ್ನ ಜೊತೆಗೆ ಜನಮೇಜಯ, ಶಿಖಂಡಿ, ದೌರ್ಮುಖಿ, ಯಶೋಧನ ಇಷ್ಟು ಜನ ಬರಲಿ ಅಂತ, ಪಾಂಚಾಲ ವೀರರುಗಳು ಇವರೆಲ್ಲ ಬರಲಿ ಅಂತ. ಮತ್ತು ಉಳಿದವ್ರನ್ನು ಕಳಿಸ್ತೀನಿ ಅಂತ. ಎಲ್ಲರೂ ದ್ರೋಣರ ಮೇಲೆ ಯುದ್ಧಕ್ಕೆ ಹೋಗ್ಬಿಡಿ. ನಕುಲ, ಸಹದೇವ, ದ್ರೌಪದಿಯ ಮಕ್ಕಳು, ಪ್ರಭದ್ರಕ ವೀರರು, ದ್ರುಪದ, ವಿರಾಟ ಅವರ ಮಕ್ಕಳು, ತಮ್ಮಂದರು ಎಲ್ಲರ ಜೊತೆಗೆ ಅಲ್ಲಿಗೆ ಹೋಗಿ, ಜೊತೆಗೆ ಸಾತ್ಯಕಿಯು ನಿಮ್ಮ ಜೊತೆಗೆ ಬರಲಿ, ಕೇಕಯರೂ ಬರಲಿ, ಅರ್ಜುನ ಕೂಡ ಬರಲಿ, ಎಲ್ಲರೂ ದ್ರೋಣರನ್ನು ಗುರಿ ಇಟ್ಟುಕೊಂಡು ಮುನ್ನುಗ್ಗಿ ಅಂತ ಹೇಳ್ತಾನೆ ಯುಧಿಷ್ಠಿರ. ಅಂದರೆ ಅದ್ರ ಜೊತೆಗೆ ಹೇಳ್ತಾನೆ, ತಥೈವ ರಥಿನಃ ಸರ್ವೇ ಹಸ್ತ್ಯಶ್ವಂ ಯಚ್ಚ ಕಿಂಚನ ಪಾದಾತಶ್ಚ ರಣೇ ದ್ರೋಣಂ ಪ್ರಾಪಯಂತು ಮಹಾರಥಂ. ನಮ್ಮಲ್ಲಿ ಇರುವ ಎಲ್ಲ ಪದಾತಿಗಳು, ಎಲ್ಲ ಕುದುರೆಗಳು, ಎಲ್ಲ ಆನೆಗಳು ಅಷ್ಟೂ ಕೂಡ ದ್ರೋಣರಿಗೆ ಅಭಿಮುಖವಾಗಿ ಯುದ್ಧಕ್ಕೆ ಹೋಗಲಿ ಅಂತ ಹೇಳ್ತಾನೆ ಯುಧಿಷ್ಠಿರ. ಅಂದರೆ ಪಕ್ಕ ಯಾರನ್ನ ಗುರಿ ಇಡಬೇಕು ಅಂತ ಅವನು ಹೇಳ್ತಾ ಇದ್ದಾನೆ. ಅಂದರೆ ಬೇರೆ ಚಿಲ್ಲರೆ ಬೇಡ ಅಂತ, ಅವನನ್ ಕೊಂದೆ, ಇವನನ್ ಕೊಂದೆ, ಆ ಮಹಾವೀರನ್ ಕೊಂದೆ, ಈ ಮಹಾವೀರನ್ ಕೊಂದೆ ಅನ್ನೋದು ಬೇಡ, ಈಗ ನಮ್ಮ ಗುರಿ ದ್ರೋಣರು ಅಂತ. ಈ ವಿಷಯದಲ್ಲಿ ಯುಧಿಷ್ಠಿರ ಎಷ್ಟು ಗಟ್ಟಿಯಾಗಿ ಕಾಣ್ತಾನೆ ನಮಗೆ ಅಂದರೆ, ಭೀಷ್ಮ ಸೇನಾಧಿಪತ್ಯ ವಹಿಸಿ ನಿಂತಿದ್ದಾಗ ಯುಧಿಷ್ಠಿರನ ಗುರಿ ಭೀಷ್ಮನೇ ಆಗಿದ್ದ. ಅಂದರೆ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಇವನ ಮೇಲೆ, ಬೇರೆದಲ್ಲ. ಭೀಷ್ಮ ಒಬ್ಬ ಬದಿಗೆ ಸರಿದ ಕೂಡಲೇ ಅವರ ಶಕ್ತಿ ಅರ್ಧಕ್ಕರ್ಧ ಇಳಿದು ಬಿಡ್ತು. ಅದೇ ಭೀಷ್ಮನ ಜಾಗದಲ್ಲಿ 100 ಜನ ಅತಿರಥರನ್ನು ಕೊಂದಿದ್ವಿ ಅಂದರೂ ಆ ಕೆಲಸ ಆಗ್ತಾ ಇರಲಿಲ್ಲ. ಈಗಲೂ ಕೂಡ ಅದೇ, ನೀವು ಒಬ್ಬ ಇವನ ಜೊತೆಗೆ ಹೋಗಿ ಯುದ್ಧ ಮಾಡ್ತಿರೋದು, ಒಬ್ಬ ಇವನ ಜೊತೆಗೆ ಹೋಗಿ ಯುದ್ಧ ಮಾಡ್ತಾ ಇರೋದು ಇದ್ದರೆ ಶಕ್ತಿ ಪಾತ ಆಗತ್ತಷ್ಟೇ, ವೇಸ್ಟ್ ಆಗತ್ತಷ್ಟೇ. ನೀವು ಕೊಲ್ಬೋದು, ಗೆಲ್ಬೋದು, ಅದೇನೂ ಬೇಕಾಗಿಲ್ಲ, ಒಂದೇ ಗುರಿ. ಅವನಲ್ಲಿ ಅದನ್ನು ಹಿಂದೂ ಹೇಳ್ದ ಅವನು, ಗುರಿ ದ್ರೋಣಕರ್ಣ ಆಗಬೇಕಾಗಿತ್ತು ಅರ್ಜುನನಿಗೆ, ಜಯದ್ರಥ ಆಗಿದ್ದಲ್ಲ ಅಂತ.
ಜಯದ್ರಥ ಆಗಿದ್ದಲ್ಲ ಅಂತ. ಅಲ್ಲಿ ಅರ್ಜುನನ ಮೇಲೆ ಇವನಿಗಿರೋ ಆಕ್ಷೇಪ, ಯುಧಿಷ್ಠಿರನಿಗೊಂದು ಆಂತರ್ಯದಲ್ಲಿ ಒಂದು ಆಕ್ಷೇಪ ಇದೆ. ಅವನು ಯಾರ ಮೇಲೆ ಯುದ್ಧ ಮಾಡಬೇಕೋ ಅವ್ರ ಮೇಲೆ ಮಾಡ್ತಾ ಇಲ್ಲ ಅನ್ನೋದು ಯುಧಿಷ್ಠಿರನಿಗಿದೆ ಗಮನ. ಭೀಷ್ಮನ ಮೇಲೂ ಮಾಡಲಿಲ್ಲ ಅವನು. ಈಗ ದ್ರೋಣರು ಬಂದ 4 ದಿನ ಆಯಿತು, ಬಹಳ ಗಂಭೀರವಾಗಿ ದ್ರೋಣರ ಜೊತೆಗೆ ಅರ್ಜುನ ಯುದ್ಧ ಮಾಡ್ತಾನೇ ಇಲ್ಲ, ಯುದ್ಧ ಮಾಡ್ತಾನೆ ಇಲ್ಲ. ಇದು ಹಿಂಗೆ ಮುಂದುವರಿಯುತ್ತೆ. ಕರ್ಣ ಬಂದಾಗಲೂ ಇದೇ ಸಮಸ್ಯೆಯಲ್ಲಿ ಇರ್ತಾನೆ ಯುಧಿಷ್ಠಿರ. ಈ ಅರ್ಜುನ ಒಬ್ಬ ಏನು ಮಾಡಬೇಕೋ ಅದನ್ನ ಮಾಡಲ್ಲ ಅಂತ, ಏನು ಮಾಡಬೇಕೋ ಅದನ್ನು ಮಾಡೋಲ್ಲ ಅಂತ. ಅಂದರೆ ಈ ಪ್ಲ್ಯಾನ್ ಇದೆಯಲ್ಲ, ಇದು ಪಕ್ಕಾ ಪ್ಲ್ಯಾನ್ ಇರಬೇಕು ಇದು ಅಂತ. ಯುಧಿಷ್ಠಿರ ಆ ಕಡೆ ಈ ಕಡೆ ಹೋಗಿಲ್ಲ ಪ್ಲ್ಯಾನಲ್ಲಿ. ಅಂದರೆ ತುಂಬ ಯೋಜನೆಗಳನ್ನು ರೂಪಿಸ್ತಾ ಇದ್ದವರು ದುರ್ಯೋಧನನ ಪಕ್ಷದವರು, ಅಲ್ಲಿ ಕಾಣಿಸುತ್ತೆ. ಇವರಲ್ಲಿ ಆ ಥರದ ಯೋಜನೆ, ಸಭೆ, ಮಾತುಕತೆಗಳು ತುಂಬ ಕಡಿಮೆ ಇದೆ. ಆದರೆ ಇವನಿಗೆ ಮಾತ್ರ ಪಕ್ಕಾ ಇದೆ ಏನು ಮಾಡಬೇಕು ಅಂತ. ಇದು ಎಲ್ಲಿಂದ ಕಾಣಿಸ್ಕೊಳ್ಳೋಕೆ ಶುರುವಾಗತ್ತೆ ಅಂದರೆ, ಯುದ್ಧ ಅಂತ ಬಂದಾಗಿನಿಂದ ಯುಧಿಷ್ಠಿರ ಯೋಜನೆಯಲ್ಲಿದ್ದಾನೆ. ಶಲ್ಯ ಬಂದರೆ ಶಲ್ಯನ ಹತ್ರ ನೀನು ಒಂದು ದಿನ ಕರ್ಣನ ಸಾರಥಿ ಆಗಬೇಕಾಗಿ ಬರತ್ತೆ, ಅವತ್ತು ನೀನು ಕರ್ಣನ ತೇಜೋವಧೆ ಮಾಡಬೇಕು ಅಂತ ಹೇಳ್ತಾನೆ.
ಹ್ಞೂ ಹ್ಞೂ ಓಕೆ.
ಯಾವತ್ತದು? ಅಲ್ಲಿ ಉಪಪ್ಲವ್ಯದಲ್ಲಿದ್ದಾಗ ಈ ದುರ್ಯೋಧನ ಅವನನ್ನು ಒಂದು ರೆಸಾರ್ಟ್ ರಾಜಕಾರಣ ಮಾಡ್ತಾನಲ್ಲ ದುರ್ಯೋಧನ, ಶಲ್ಯ ಬರ್ತಾನ, ಇವರಲ್ಲಿಗೆ ಬರ್ತಾನೆ, ಬಂದು ಹೇಳ್ತಾನೆ ಹಿಂಗೆ ಮಾತು ಕೊಟ್ಟು ಬಿಟ್ಟಿದ್ದೀನಿ, ಗೊತ್ತಿರಲಿಲ್ಲ ಅವನು ಅಂತ, ನಿನ್ನ ಕಡೆಯವರು ಅಂದ್ಕೊಂಡು ಹೊರ ಕೊಡ್ತೀನಿ ಅಂದೆ, ಈಗ ಸಿಕ್ಕಾಕೊಂಡಿದ್ದೀನಿ ಅಂದಾಗ ಯುಧಿಷ್ಠಿರ ಹೇಳ್ತಾನೆ, ನೀನು ಮಾಡಬೇಕಾಗಿರೋದು ಅದೇನೆ, ಅದು ಧರ್ಮ, ಅವನ ಪರನೇ ನೀನು ಯುದ್ಧ ಮಾಡಬೇಕು, ನನಗೊಂದು ಕೆಲಸ ಮಾಡಿಕೊಡ್ಬೇಕು ಅಂತ.
ಓ ಹೌದಾ? ಯುಧಿಷ್ಠ. ಹ್ಞೂ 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 ಹ್ಞೂ
ಏನು ಹೇಳು ಮಾಡ್ತೀನಿ ಅಂತ ಹೇಳ್ತಾನೆ ಅವನು.
ಹ್ಞೂ
ಅದಕ್ಕೆ ಹೇಳ್ತಾನೆ, ನೀನು ಒಂದು ದಿನ ಕರ್ಣನ ಸಾರಥಿ ಆಗಬೇಕಾಗಿ ಬರುತ್ತೆ ಅಂತ.
ಹ್ಞೂ
ಅಂದರೆ ಅದು ಎಂಥ ದೂರದೃಷ್ಟಿ ಅಂದರೆ ಅವನಿಗೆ ಗೊತ್ತಿದೆ ಶಲ್ಯ ಯಾಕೆ ಸಾರಥಿ ಆಗ್ತಾನೆ, ಶಲ್ಯ ಮಹಾವೀರ, ಶಲ್ಯ ಸಾರಥಿ ಆಗಬೇಕು ಅಂತ ದುರ್ಯೋಧನ ಕರ್ಣ ಅವ್ರ ತಲೆಯಲ್ಲಿ ಹುಟ್ಟೋದು ಯಾವತ್ತು ಅಂದರೆ ಕೊನೆಗೆ 17ನೇ ದಿನ ಹುಟ್ಟತ್ತೆ, ಅಲ್ಲಿವರೆಗೆ ಹುಟ್ಟಲಿಲ್ಲ.
ಹ್ಞೂ ಕರೆಕ್ಟ್. ಹ್ಞೂ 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 ಹ್ಞೂ
ಅದೇ ಯುಧಿಷ್ಠಿರನಿಗೆ ಈ ಯುದ್ಧ ಎಲ್ಲ ಆರಂಭ ಆಗೋದಕ್ಕಿಂತ ಮೊದಲೇ ಗೊತ್ತು ಒಂದು ದಿವಸ ಈ ಪ್ಲ್ಯಾನ್ ಆಗತ್ತೆ ಅಂತ.
ಹ್ಞೂ ಹ್ಞೂ
ಯಾಕೆ ಅಂದರೆ ಕೃಷ್ಣ ಅರ್ಜುನನ ಸಾರಥಿಯಾಗಿ ನಿಂತ್ಕೊಂಡಿದ್ದಾನೆ ಅಂತ ಅಂದರೆ ಅರ್ಜುನನನ್ನು ಕೊಲ್ಲಬೇಕು ಅಂತ ಬರುವ ಕರ್ಣ ಕೃಷ್ಣನಿಗೆ ಸಮಾನವಾದ ಒಬ್ಬ ಸಾರಥಿಯನ್ನು ಹುಡ್ಕೊಳ್ತಾನೆ ಒಂದಿನ. ಯಾವತ್ತು ಹುಡ್ಕೋತಾನೋ ಗೊತ್ತಿಲ್ಲ. ಆ ಹುಡುಕಿಕೊಂಡ ದಿನ ಅವನು ಯಾರಾಗಿರ್ತಾನೆ ಅಂದರೆ ಆ ಆಯ್ಕೆ ಶಲ್ಯ ಆಗಿರ್ತಾನೆ. ಕೃಷ್ಣನಿಗೆ ಸಮಾನನಾದ ಒಬ್ಬ ಸಾರಥಿ ಬೇಕಲ್ಲ, ಶಲ್ಯ ಆಗ್ತಾನೆ ಅಂತ ಅವತ್ತು ಶಲ್ಯನಿಗೆ ಮಾತು ತಗೊಂಡಿರ್ತಾನೆ. ಮೊದಲನೇ ದಿನ ಯುದ್ಧದಲ್ಲಿ ಇವನು ಹೋಗ್ತಾನಲ್ಲ ಯೋಜನೆ ಮಾಡೋಕೆ ಅಂತ, ಅಂದರೆ ಅವ್ರ ಹತ್ರ ಕೇಳೋಕೆ ಅಂತ, ಒಪ್ಪಿಗೆ ಕೇಳೋಕೆ. ಅವತ್ತು ಎಲ್ಲರ ಹತ್ರ ಕೇಳಿದ್ದದೆ, ನಿನ್ನನ್ನು ಕೊಲ್ಲೋದು ಹೇಗೆ ಅಂತಲೇ ಅಂತ. ಅಂದರೆ ಯುದ್ಧ ಅಂತ ಬಂದಾಗ ಯುಧಿಷ್ಠಿರ ಅವನು ಒಬ್ಬ ನೇತಾರ ಹೇಗಿರಬೇಕೋ ಹಾಗೇ ಇದ್ದಾನೆ ಅಂತ, ತಂತ್ರ ಮಾಡಲೇಬೇಕು ಆ ಜಾಗದಲ್ಲಿ ಕುಳಿತವನು ಅಂತ. ಅವನು ನಮಗೆ ಆ ಇದರಲ್ಲಿ ನಾವೇನೋ ಒಂದು ಧರ್ಮ ಅಂತ ಅಂದ್ಕೊಂಡಿದ್ದೀವಲ್ಲ, ಸಂತಂತರ ಇರಬೇಕು ಅಂತ. ಆಹಾ, ಯುದ್ಧಕ್ಕೆ ಇಳಿದ ಮೇಲೆ ಅಲ್ಲಿ ಸಂತಭಾವ ಅಲ್ಲ ಅಲ್ಲಿರಬೇಕಾದದ್ದು, ತಂತ್ರವೇ ಅಲ್ಲಿರಬೇಕಾದದ್ದು. ಒಳಗೆ ಸಂತತನ ಬೇಕು, ಅದು ಕೃಷ್ಣನಿಗಿತ್ತು. ಒಳಗೆ ಸಂತತನ ಬೇಕು, ಹೊರಗಡೆ ತಂತ್ರ ಬೇಕು. ನಾವೇನು ಅನ್ಕೊಂಡ್ಬಿಡ್ತೀವಿ ಅಂದರೆ ಹೊರಗೆ ಸಂತನಾಗಿ ಕಾಣಿಸ್ಕೊಳ್ಬೇಕು ಅಂತ ಯೋಚನೆ ಮಾಡ್ತೀವಿ. ಹಾಗೆ ಇದ್ದರೆ ಕೆಡುಕು ಗೆಲ್ತಾ ಇರುತ್ತೆ, ಕೆಡುಕು ಗೆಲ್ತಾ ಇರುತ್ತೆ. ಹಾಗಾಗಿ ಕೆಡುಕಿನ ವಿರುದ್ಧದ ಯುದ್ಧದಲ್ಲಿ ತಂತ್ರಗಳನ್ನು ಸಾಹಸಗಳನ್ನು ಮಾಡುತ್ತಲೇ ಇರಬೇಕು. ಒಳಗೆ ಇರಲಿ ಕಾರುಣ್ಯ, ದ್ವೇಷ ಇಲ್ಲದ ಸ್ಥಿತಿ, ಅಹಿಂಸೆಯ ಮನೋಭಾವ ಎಲ್ಲವೂ ಒಳಗಿರಲಿ, ಆದರೆ ಅದು ಹೊರಗಡೆ ಅಲ್ಲ ಅಂತ. ಯುಧಿಷ್ಠಿರ ಹಾಗೆಯೇ ಕಾಣಿಸ್ಕೊಳ್ತಾನೆ. ಅವನು ಯಾಕೆ ರಾಜನಾಗೋದಕ್ಕೆ ಯೋಗ್ಯ ಅಂತ ಅಂದರೆ ಈ ಅಂಶ ಇದೆ ಅಂತ. ನಾವು ಯುಧಿಷ್ಠಿರನನ್ನು ಬೇರೆ ತರಹದ ಧರ್ಮಾತ್ಮನ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಹಾಗೆ ಧರ್ಮಾತ್ಮ ಅಲ್ಲ ಅವನು. ಹಾಗೆ ಧರ್ಮಾತ್ಮ ಅರ್ಜುನ, ಹಾಗೆ ಧರ್ಮಾತ್ಮ ಅರ್ಜುನ. ಹಾಗಾಗಿ ಅರ್ಜುನ ರಾಜನಾಗೋದಕ್ಕೆ ಯೋಗ್ಯ ಅಲ್ಲ, ಅದು ಯುಧಿಷ್ಠಿರನೇ ಯೋಗ್ಯ. ಅರ್ಜುನ ರಾಜನಾದರೆ ಅದು ಇನ್ನೂ ಕಷ್ಟ ಆಗ್ಬಿಡತ್ತೆ, ಅವನನ್ನು ತೊಡಗಿಸೋದೇ ಕಷ್ಟ ಆಗತ್ತೆ ಇದಕ್ಕೆಲ್ಲ. ಅವನು ನಿವೃತ್ತಿ ಪಥದಲ್ಲಿದ್ದು ಬಿಡ್ತಾನೆ. ಅರ್ಜುನ ನಿವೃತ್ತಿ ಪಥದಲ್ಲಿರ್ತಾನೆ. ಅವನಿಗಿಂತ ಎಷ್ಟೋ ಬೇಕು ಯುಧಿಷ್ಠಿರ, ಯಾಕೆಂದರೆ ಯುಧಿಷ್ಠಿರನಲ್ಲಿ ಇದಿಷ್ಟು ಇದೆ. ಹಾಗಾಗಿ ಇಲ್ಲೀಗ ಅವನು ಕಾನ್ಸಂಟ್ರೇಷನ್ ಯಾವುದು ಅಂತ ಫಿಕ್ಸ್ ಮಾಡ್ತಾ ಇದ್ದಾನೆ, ದ್ರೋಣರು ಅಂತ. ಅದು ಹೇಗೆ ಮುಂದುವರಿಯತ್ತೆ ಅಂತ ಅಂದರೆ, ಇದೇ ಈ ಯೋಚನೆ ಇದೆಯಲ್ಲ, ಇದೇ ತಗೊಂಡು ನಿಲ್ಸತ್ತೆ ದ್ರೋಣ ಸಂಹಾರಕ್ಕೆ. 14ನೇ ದಿವಸ ಇದೀವಲ್ಲ ನಾವು, ಇದೇ ತಗೊಂಡು ನಿಲ್ಸತ್ತೆ.
14ನೇ ದಿನನೇ ಆಗುತ್ತದು.
ಅಲ್ಲ, 15 ದಿವಸ ಆಗತ್ತೆ ಅದು, 15ನೇ ದಿನ ಮಾರನೇ ದಿನ ಆಗೋದು ಅದು. ಆದರೆ ಶುರು ಮಾಡಿದ್ದು ಇಲ್ಲಿ ಅಂತ, ಅರ್ಧ ರಾತ್ರಿಯ ನಂತರ ಇವನು ಶುರು ಮಾಡ್ದ ಇಲ್ಲಿ ಅಂತ. ಹಾಗಾಗಿ ಯುಧಿಷ್ಠಿರನನ್ನು ನಾವು ಬಹಳ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀವಿ, ಬಹಳ ತಪ್ಪಾಗಿ ಅರ್ಥ.
ಭಾಳ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ವಿ. ಭಾಳಷ್ಟು ವ್ಯಕ್ತಿಗಳನ್ನ ಭಾಳ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ವಿ. ಅದರಲ್ಲಿ ಯುಧಿಷ್ಠಿರ ಕೂಡ ಒಬ್ಬ.
ಯುಧಿಷ್ಠಿರ ಕೂಡ ಒಬ್ಬ ಪಕ್ಕ ಇದೆ ಅವನಿಗೆ ಅದು ಅಂತ. ಹಾಗೆ ಅವನ ಆಜ್ಞೆಯನ್ನು ಪಡೆದು ಎಲ್ಲರೂ ಆ ಕಡೆ ಮುನ್ನುಗ್ಗುತ್ತಾರೆ. ಅಂದರೆ ಈ ನಿರ್ಣಯಕ್ಕೆ ಅವನು ಬರುವಾಗ ಇಷ್ಟೆಲ್ಲ ನಡೆದಿದೆ. ಅವನು ಕರ್ಣನ ಮೇಲೆ ಹೋಗಿದ್ದಾನೆ, ಎದ್ಕೊಂಡು ಕರ್ಣನ ಮೇಲೆ ಹೋಗಿದ್ದಾನೆ. ಕರ್ಣನ ಮೇಲೆ ಹೋಗೋದಲ್ಲ ಅಂತ ವ್ಯಾಸರೇ ಹೇಳಿದ್ದಾರೆ. ವ್ಯಾಸರೇ ಹೇಳುವಾಗ ಹೇಳಿದ್ದಾರೆ, ಇನ್ನು 5ನೇ ದಿವಸದಲ್ಲಿ ನಿನಗೆ ಈ ಭೂಮಿ ಸಿಗತ್ತೆ ಅಂತ ಹೇಳಿದ್ದಾರೆ. ಸಿಗಬೇಕು ಅಂತಂದ್ರೆ ಏನಾಗಬೇಕು ಅಂತ ಗೊತ್ತಿದೆ ಅವನಿಗೆ. ಸಿಗತ್ತೆ ಅಂತ ಅಂದ್ಕೂಡಲೇ ಹಾಂ ವ್ಯಾಸರೇ ಹೇಳಿದಾರಲ್ಲ, ಹೆಂಗೂ ಸಿಗತ್ತೆ ಬಿಡು ಅಂತ ಆರಾಮಾಗಿ ಎಲ್ಲ ಹೋಗಿ ಮಲ್ಕೊಳ್ಳೋಣ, ವ್ಯಾಸರೇ ಹೇಳಿದ್ದಾರೆ ಇನ್ನು 5 ದಿವಸ ಆದಮೇಲೆ ನಮಗೆ ಸಿಗತ್ತಂತೆ ಅಂತಲ್ಲ. ನಿನಗೆ 5ನೇ ದಿನ ಆದಮೇಲೆ ಸಿಗತ್ತೆ ಅಂದರೆ ಪ್ರಯತ್ನ ಪಡು, ಸಿಗತ್ತೆ ಅಂತಲೇ. ನಮ್ಮಲ್ಲಿ ಈ ಭವಿಷ್ಯ ಅಥವಾ ಜ್ಯೋತಿಷ್ಯ ಅಂತ ಇದೆಯಲ್ಲ, ಅವೆಲ್ಲ ನಮ್ಮನ್ನು ಸೋಮಾರಿಗಳನ್ನಾಗಿ ಮಾಡತ್ತೆ ಅಂತಿದೆಯಲ್ಲ, ನಾವು ಸೋಮಾರಿ ಆಗ್ತೀವಿ. ಒಂದು ಭವಿಷ್ಯ ಹೇಳ್ತಾರೆ ಅಂತ ಅನ್ಕೊಂಡು ಇದು ನಿನಗೆ ಸಿಗತ್ತೆ ಅಂತ, ಅದಕ್ಕೆ ಅರ್ಥ ಪ್ರಯತ್ನ ಪಡು ಸಿಗತ್ತೆ ಅಂತಲೇ ಹೊರತು ಮನೇಲಿ ಕೂತ್ಕೋ ಸಿಗತ್ತೆ ಅಂತಲ್ಲ. ನಾವೇನು ಮಾಡ್ತೀವಿ ಅಂದರೆ ಹೆಂಗೂ ಸಿಗತ್ತಲ್ಲ ಬಿಡು ಅಂತ ಕೂತ್ರೆ ಸಿಗಲ್ಲ.
ಅಂತ ಕೂತ್ರೆ ಸಿಗಲ್ಲ. ಹಾಗಾಗಿ ಪುರುಷ ಪ್ರಯತ್ನದ ವಿರುದ್ಧವಾಗಿ ಇಲ್ಲಿ ಯಾವುದೂ ಇಲ್ಲ. ನೀನು ನಿನ್ನ ಅಪಾರವಾದ ಶ್ರಮ ಹಾಕಲೇಬೇಕು ಅಂತ.
ಪುರುಷ ಪ್ರಯತ್ನ ಅಂದ್ರೆ ಮನುಷ್ಯ ಪ್ರಯತ್ನ ಅಂತ, ಅಂದ್ರೆ ಬರೀ ಸ್ತ್ರೀ ಅಂತ ಇಲ್ಲ ಅನ್ಕೋಬೇಡಿ.
ಪುರುಷ ಪ್ರಯತ್ನ, ಮನುಷ್ಯ ಪ್ರಯತ್ನ.
ಒಂದು ಎರಡನೇ ವಿಚಾರ ಏನಂದ್ರೆ, ಇಲ್ಲಿ ದೇವರು ಕೂಡ ಪುರುಷ ಪ್ರಯತ್ನ ಹಾಕಬೇಕು.
ಹೌದೌದೌದು, ದೇವರು ಪುರುಷ ಪ್ರಯತ್ನವನ್ನೇ ಮಾಡಬೇಕು.
ಬರೀ ಓಕೆ.
ಹಾಗೆ ಈಗ ದ್ರೋಣರ ಕಡೆಗೆ ಇವರು ನುಗ್ಗುತ್ತಾರೆ. ಇದಿಷ್ಟು ಹೀಗೆ ದ್ರೋಣನ ಕಡೆಗೆ ಇವರು ಕಾನ್ಸಂಟ್ರೇಟ್ ಆಗಿದ್ದಾರೆ ಅನ್ನೋದು ತಕ್ಷಣ ಗೊತ್ತಾಗೋದು ಯಾರಿಗೆ ಅಂದರೆ ದುರ್ಯೋಧನನಿಗೆ. ಅವನು ಇವನನ್ನು ಮೀರಿದ ತಂತ್ರಗಾರ ಅಲ್ಲ ಅವನು. ಅವನಿಗೆ ಗೊತ್ತಾಯ್ತು, ಅವನಿಗೆ ಅಭ್ಯದ್ರವತ್ ಸುಸಂಕ್ರುದ್ಧ ಇಚ್ಛನ್ ದ್ರೋಣಸ್ಯ ಜೀವಿತಂ. ಅವನು ನುಗ್ಗಿ ಬಂದನಂತೆ ದ್ರೋಣರನ್ನು ಉಳಿಸಬೇಕು ಅಂತ, ದ್ರೋಣರನ್ನು ಉಳಿಸಬೇಕು ಅಂತ ಗೊತ್ತಾಯ್ತು ಇವರು ಏನು ಮಾಡೋಕ್ಕೆ ಹೊರಟಿದ್ದಾರೆ ಅಂತ. ಅವನು ನುಗ್ಗಿ ಬಂದ ಅಂತ. ಒಂದು ಜೋರಾದ ಯುದ್ಧ ಮತ್ತು ಆರಂಭ ಆಗತ್ತೆ. ಯುದ್ಧ ಆಗ್ತಾ ಹೋಗುತ್ತೆ. ಹೇಗಾಗತ್ತೆ ಅಂದರೆ ನಿದ್ದೆ, ಎಲ್ಲರನ್ನೂ ನಿದ್ರೆ ಎಳೆಯತ್ತೆ ಸೈನ್ಯದವರನ್ನು. ಆಯಾಸ, ಬೆಳಗ್ಗೆ ಆರಂಭ ಮಾಡಿದ್ದಾರೆ. ಏನಾಗ್ತಾ ಇದೆ, ಏನು ಮಾಡಬೇಕು ಅಂತಲೇ ಗೊತ್ತಾಗದೇ ಇದ್ದ ಹಾಗೆ ಆಗ್ಬಿಡತ್ತೆ ಯಾರಿಗೂ. ಅಂದರೆ ದೊಡ್ಡ ದೊಡ್ಡ ವೀರರಿಗೆ ಕೂಡ, ಸಾಮಾನ್ಯ ಪದಾತಿಗಳಿಗಲ್ಲ. ರಾತ್ರಿಯ ಮುಕ್ಕಾಲು ಭಾಗ ಕಳೆದಿರತ್ತೆ ಇಷ್ಟಾಗುವಾಗ. ಆ ಯುದ್ಧ ಮಾಡ್ತಾನೇ ಇದ್ದಾರೆ, ಆದರೆ ಯಾರಿಗೂ ಉತ್ಸಾಹ ಇಲ್ಲ. ಉತ್ಸಾಹ ಇಲ್ಲ ಅಂದರೆ ನಿದ್ದೆ ಹೇಗೆ ಮಾಡ್ತಾ ಇದೆ ಅವರನ್ನು. ಆಮೇಲೆ ಯಾರಿಗೂ ಅಂದರೆ ಕ್ಷತ್ರಿಯ ದೀನಚೇತಸಃ ಅಂತ ಮನಸ್ಸು ಕೂಡ ಒಂಥರ ಸಾಕು ಸಾಕು ಅನ್ನೋ ಥರ ಆಗ್ಬಿಟ್ಟಿದೆ ಅವರಿಗೆ ಎಲ್ಲ ಕಡೆಗೂ. ಇಷ್ಟಾದರೂ ಕೂಡ ಯುದ್ಧ ನಿಲ್ಲಿಸ್ಲಿಲ್ವಂತೆ ಅವರು. ಸ್ವಧರ್ಮ ಮನುಪಶ್ಯಂತೋ ನಜಹೃ ಸ್ವಾಮನೀಕಿನಿ. ಅವರು ತಮ್ಮ ಸೈನ್ಯ ಬಿಟ್ಟು ಹೋಗಲಿಲ್ಲ, ಯುದ್ಧ ಮಾಡೋದನ್ನು ಬಿಡಲಿಲ್ಲ, ಅದು ಸ್ವಧರ್ಮವನ್ನು ನಡೆಸಿದರು ಅಂತ. ಸ್ವಧರ್ಮ ಅಂತ ಅಂದರೆ ಇಲ್ಲಿ ಕರೆಯೋದು ಕ್ಷತ್ರಿಯ ಧರ್ಮ ಅಂತ. ಕ್ಷತ್ರಿಯ ಧರ್ಮ ಅಂದರೆ ವೀರಧರ್ಮ ಅಂತ, ಕ್ಷತ್ರಿಯ ಜಾತಿಯ ಧರ್ಮ ಅಂತಲ್ಲ. ಇಲ್ಲಿರೋ ವೀರರನ್ನೆಲ್ಲ ವೀರರು ಅಂತ. ಯುದ್ಧ ಧರ್ಮ, ಒಬ್ಬ ಯೋಧ ಧರ್ಮ ಅಂತ ಇದೆಯಲ್ಲ, ಅದು ಹೀಗಾಗ್ತಾ ಇದ್ರೂ ಆ ರಾತ್ರಿ ಆದ್ರೂ ಅವರು ಅದನ್ನು ಬಿಡಲಿಲ್ಲ ಅಂತ. ಸೈನಿಕರು ಹೀಗೆ ಇರ್ತಾರೆ ಅಂತ, ಅದು ಹಗಲೋ ರಾತ್ರಿನೋ ಅವ್ರು ಆ ಕೆಲಸ ಮಾಡ್ತಲೇ ಇರ್ತಾರೆ ಅಂತ. ಆದರೆ ಮುಂದುವರಿತಾ ಮುಂದುವರಿತಾ ಏನಾಯಿತು ಅಂತ ಅಂದರೆ ನಿದ್ದೆ ತಡೆಯೋದಕ್ಕಾಗದೇ ಇದ್ದಾಗ ಆಗ್ಬಿಡ್ತಂತೆ. ಕೆಲವರು ಕೈಯಿಂದ ಹಾಗೆ ಆಯುಧ ಬಿದ್ದೋಗಿ ಅಲ್ಲಲ್ಲೇ ಮಲಗೋ ಥರ ಆಗ್ಬಿಡ್ತಂತೆ. ಅದು ಕುದುರೆ ಮೇಲೋ ಆನೆ ಮೇಲೋ ರಥದಲ್ಲೋ ಎಲ್ಲೆಲ್ಲಿದ್ರೋ ಅಲ್ಲೇ ಹೊರಗೋ ಥರ ಆಗ್ಬಿಡ್ತು. ಆ ಥರ ನಿದ್ರೆ ಎಳ್ಕೊಂಡ್ಬಿಡ್ತು ಅವರನ್ನು ಅಂತ. ಯಾರನ್ನು ಕೊಲ್ತಾ ಇದ್ದೀವಿ ಅಂತಲೂ ಗೊತ್ತಾಗದೇ ಇರೋ ಥರ ಆಗ್ಬಿಡ್ತಂತೆ. ಯಾರಿಗೋ ಒಂದು ಬಾಣ ಹೊಡೆಯೋದು, ಇವ್ರ ಕಡೆಯವನ ಅವ್ರ ಕಡೆಯವನ ಅಂತ. ಇನ್ನು ಕೆಲವರಿಗೆ ಇದು ಎಚ್ಚರನೋ ಕನಸೋ ಅಂತಲೂ ಗೊತ್ತಾಗ್ತಾ ಇರಲಿಲ್ವಂತೆ. ಸ್ವಪ್ನಾಯಮಾನಾಸ್ತ್ವಪರೇ ಪರಾನಿತಿ ವಿಚೇತಸಃ, ಕನಸಲ್ಲೇ ಇದೀವೋ ಅಂತ.
ಸಿನಿಮಾ ಎಲ್ಲ ಮಾಡಿದ್ರಿ, ತುಂಬಾ ಕಾಮಿಡಿ ಸೀನ್ ಆಗುತ್ತೆ.
ಇದಾದ್ರೂ ಯಾರು ಯುದ್ಧ ನಿಲ್ಲಿಸೋದಕ್ಕೋ ಇನ್ನೊಂದಕ್ಕೋ ಹೋಗಲ್ಲ. ಅವರಿಗೆ ಆಯಾಸ ಆಗಿದೆ, ನಿದ್ರೆ ಆಯಾಸದಲ್ಲಿದ್ದಾರೆ. ಈಗೊಂದು ಯಾರೋ ನಿರ್ಣಯ ತಗೋಬೇಕಲ್ವ, ಸಾಕು ಯುದ್ಧ ನಿಲ್ಲಿಸೋಣ ಅಂತ ಒಂದು ಆ ಕಡೆ ಯಾರೋ ಮುಖ್ಯಸ್ಥರು ಈ ಕಡೆ ಮುಖ್ಯಸ್ಥರು ಹೇಳಬೇಕಲ್ಲ. ಯಾರೂ ಗಮನಿಸಲ್ಲ, ಎಲ್ಲರೂ ಯುದ್ಧದ ಹಪಹಪಿಲೇ ಇದ್ದಾರೆ ಮಹಾವೀರರು. ಉಳಿದವ್ರು ಏನು ಮಾಡಬೇಕು ಅವ್ರು ಮಾಡ್ಕೊಳ್ತಾ ಇದ್ದಾರೆ. ಆದರೆ ಆಗ ಅರ್ಜುನ ಮಾತಾಡ್ತಾನೆ. ಅರ್ಜುನ ತುಂಬ ಜೋರಾಗಿ ಸನ್ನಾದಯನ್ ದಿಶಃ, ಎಲ್ಲ ದಿಕ್ಕಿಗೆ ಕಾಣುವಂತೆ ಅವನು ಕೂಗಿ ಹೇಳ್ತಾನೆ. ಶ್ರಾಂತಾಭವಂತೋ ನಿದ್ರಾಂಧ ಸರ್ವ ಏವ ಸವಾಹನಾಹ ತಮಸಾ ಚಾವೃತೆ ಸೈನ್ಯೇ ರಜಸಾ ಬಹುಲೇನ ಚ ತೇ ಯೂಯಂ ಯದಿಮನ್ಯಧ್ವಂ ಉಪಾರಮತ ಸೈನಿಕಾಹ ನಿಮೀಲಯತ ಚಾತ್ರೈವ ರಣಭೂಮೌ ಮುಹೂರ್ತಕಂ. ಅವನು ಹೇಳ್ತಾನೆ, ಎಲ್ಲರಿಗೂ ಆಯಾಸ ಆಗಿದೆ, ಈ ಪಕ್ಷದವರು ಆ ಪಕ್ಷದವರು, ನಿಮಗೆಲ್ಲರಿಗೂ ಆಯಾಸ ಆಗಿದೆ, ನಿದ್ರೆ ಬೇರೆ ನಿಮ್ಮ ಕಣ್ಣು ಮುಚ್ಚುವಂತೆ ಮಾಡ್ತಾ ಇದೆ, ನಿಮ್ಮ ವಾಹನಗಳು ಕೂಡ ಅಂದರೆ ಕುದುರೆ ಆನೆಗಳು ಕೂಡ ಅವಕ್ಕೂ ನಿದ್ರೆಯೋ ಆಯಾಸವೋ ಬರ್ತಾ ಇದೆ, ಕತ್ತಲೆ ಬೇರೆ ಇದೆ ಎಲ್ಲ ಕಡೆ. ಹಾಗಾಗಿ ನಿಮಗೆ ನಿದ್ರೆ ಮಾಡಬೇಕು ಅಂತ ಅನ್ನಿಸಿದರೆ ಎಲ್ಲರೂ ನಿದ್ರೆ ಮಾಡಿಬಿಡಿ, ಇಲ್ಲೇ ನಿದ್ರೆ ಮಾಡಿಬಿಡಿ, ಶಿಬಿರಕ್ಕೆ ಹೋಗಿ ಅಲ್ಲ, ರಣಭೂಮವು ಅಲ್ಲಲ್ಲ, ಎಲ್ಲೆಲ್ಲಿದ್ದೀರೋ ಇಲ್ಲೇ ನಿದ್ದೆ ಮಾಡಿಬಿಡಿ, ಯುದ್ಧ ನಿಲ್ಲಿಸಿಬಿಡಿ ಅಂತ ಘೋಷಣೆ ಮಾಡ್ತಾನೆ ಅರ್ಜುನ.
ಓಕೆ ಓಕೆ ಅರ್ಜುನ.
ಎಲ್ಲಿವರೆಗೆ ಅಂದರೆ ಚಂದ್ರೋದಯ ಆಗುವವರೆಗೆ ನಿಲ್ಲಿಸೋಣ ಯುದ್ಧನ ಅಂತ ಹೇಳ್ತಾನೆ.
ಚಂದ್ರೋದಯ ಅಂದ್ರೆ
ಬೆಳಗಿನ ಜಾವ ಆಗಬೇಕು.
ಸೊ ನಾನು ಕೆಲವೊಂದ್ಸಲ ಯೋಚನೆ ಮಾಡಬೇಕಾದ್ರೆ ನಾವು ಇವ್ರನ್ನ ಮನುಷ್ಯರ ಥರ ಯೋಚನೆ ಮಾಡಲ್ಲ, ಇವರು ದೈವ ಮಾನವರು ಅಥವಾ ಇವರು ನಮ್ಮ ನಮ್ಮ ನಾವು ಹೇಗಿದ್ದೀವೋ ಹಾಗಿಲ್ಲ ಅಂತಲೇ ನಾವು ಅಂದ್ಕೊಂಡಿರ್ತೀವಿ. ಬಟ್ ಕೆಲವೊಂದು ಸಂದರ್ಭಗಳು ಬಂದಾಗ ವ್ಯಾಸರು ತೋರಿಸ್ತಾರೆ ಇವರು ಮನುಷ್ಯರೇ ಅಂಥೇಳಿ. ಅಂಥ ಒಂದು ಸಂದರ್ಭ ಇದು. ನಿದ್ರೆ ಬರ್ತಾ ಇದೆ, ಆಯಾಸ ಆಗಿದೆ, ಹೀಗಾಗಿ ಎಲ್ಲರೂ ನಿದ್ದೆ ಮಾಡಿ ಅಂತ ಅರ್ಜುನ ಘೋಷಣೆ ಮಾಡ್ತಾನೆ. ಅರ್ಜುನ ಭಾಳ ಒಳ್ಳೆ ಕೆಲಸ ಆ್ಯಕ್ಚುಲಿ ಅದನ್ನು ಮಾಡಿದ್ದು. ಸೊ ಹೀಗಾಗಿ ಅಲ್ಲೇ ನಿದ್ದೆ ಮಾಡಿ ಅಂತ ಹೇಳ್ದ. ಸೊ ಹೀಗಾಗಿ ಮುಂದಿನ ಭಾಗದಲ್ಲಿ ಮತ್ತೇನಾಗುತ್ತೆ ಅನ್ನೋದು ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಇಲ್ಲಿಗೆ ಕೊನೆ ಆಗುತ್ತೆ. ಮುಂದಿನ ಭಾಗದಲ್ಲಿ ನಿದ್ರೆಯ ಸ್ಥಿತಿಯಿಂದ ಎಚ್ಚರ ಸ್ಥಿತಿಗೆ ಬಂದು ಮತ್ತೆ ಏನಾಗುತ್ತೆ, 15ನೇ ದಿನದ ಯುದ್ಧ ಮತ್ತೆ ಶುರು ಆಗುತ್ತಾ ಅಥವಾ ಹೇಗೆ ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು ಅಂದರೆ the secrets of Mahabharata. ನಮಸ್ಕಾರ.